ಆಟ ಎಲ್ಲ ಕನಕಪುರದ ಸಜ್ಜನ ಮತದಾರ ಬಂಧುಗಳೇ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ತಿಂಗಳು ಇಪ್ಪತ್ತಾರನೇ ತಾರೀಕಿನಂದು ನಡೆಯುವಂತಹ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಕನಕಪುರ ನಗರದಾದ್ಯಂತ ನಾವು ಮತ್ತು ನಮ್ಮ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಪದಾಧಿಕಾರಿಗಳು ಸೇರಿ ಹಾಗೂ ಜೆ ಡಿ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಚುನಾವಣಾ ಪ್ರಚಾರವನ್ನು ಕಳೆದ ಹದಿನೈದು ದಿನಗಳಿಂದ ಮಾಡ್ತಾ ಇದ್ದೇವೆ.
ನೀವು ಅಡ್ಡ ಆಗ್ತೀರಲ್ಲ.
ಇಂದು ಇಲ್ಲಿ ಏನು ಎ ವಿ ಆರ್ ರಸ್ತೆ ಮತ್ತು ಗಡ್ಡಲಿಂಗಣ್ಣನ ಬೀದಿ, ಹೀಗೆ ಕೆಲವು ಬೀದಿಗಳಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಜನಗಳಲ್ಲಿ ಒಳ್ಳೆಯ ವಿಶ್ವಾಸ ಇದೆ. ಈ ಬಾರಿ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ರವ್ರನ್ನ ಗೆಲ್ಲಿಸ್ತೀವಿ ಅಂತೇಳಿ ಜನಗಳು ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಗೆಲುವು ಶತಸಿದ್ಧ. ಇಂತಹ ಹೃದಯವಂತ, ಇಂತಹ ಒಬ್ಬ ವೈದ್ಯ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಎಂ ಪಿ ಆಗ್ತಿದ್ರು ಆಗ್ತಿರೋದು ನಮ್ಮೆಲ್ಲರಿಗೂ ತುಂಬ ಸಂತಸ ಸಂತಸದ ವಿಚಾರ. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಗೆಲುವು ಶತಸಿದ್ಧ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ಈ ಇವ ಈ ದಿನ ಏನಿದೆ, ಬೆಳಗ್ಗೆಯಿಂದ ಒಂದು ಏಳು ಏಳುವರೆಯಿಂದ ಹದಿನಾಲ್ಕು ಮತ್ತು ಹದಿನೈದನೇ ವಾರ್ಡಿನ ಒಂದು ಮನೆ ಮನೆಯ ಪ್ರಚಾರವನ್ನು ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಕಾರ್ಯಕರ್ತರು ಹಾಗೂ ನಮ್ಮ ನಗರ ಅಧ್ಯಕ್ಷರಾದಂಥ ಮಂಜೂರು ಅವರ ನೇತೃತ್ವದಲ್ಲಿ ಈ ದಿನ ನಾವು ಮನೆ ಮನೆ ಪ್ರಚಾರವನ್ನು ಬೆಳಗ್ಗೆಯಿಂದಲೂ ಸಹ ಮಾಡ್ತಾ ಇದ್ದೀವಿ. ಈ ದಿನ ಈಗ ಮತ್ತೆ ಹನ್ನೊಂದು ಗಂಟೆವರೆಗೂ ಹಾಗೂ ಸಂಜೆ ಮತ್ತೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಎರಡೂ ವಾರ್ಡ್ಗಳನ್ನು ನಾವು ಮನೆ ಮನೆಗೆ ಹೋಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಪರವಾಗಿ ಮತವನ್ನು ಯಾಚಿಸ್ತಾ ಇದ್ದೀವಿ. ದಯಮಾಡಿ ಈ ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೀನಿ, ದಯಮಾಡಿ ಒಬ್ಬ ಸಜ್ಜನ ವ್ಯಕ್ತಿ ಇವತ್ತು ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದ್ದಾರೆ ನಮ್ಮ ಮೋದಿಜಿಯವರು ಹಾಗೂ ಅಮಿತ್ ಶಾ ಅವರು. ದಯಮಾಡಿ ತಾವೆಲ್ಲ ಮತದಾರ ಬಂಧುಗಳು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಈ ಒಂದು ಕ್ಷೇತ್ರದ ಜನತೆಗೆ ಹಾಗೂ ದೇಶಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಆರೋಗ್ಯಕರವಾದ ರೀತಿಯ ಒಂದು ದೇಶದ ಅಭಿವೃದ್ಧಿಗೋಸ್ಕರ ತಾವು ಮತವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಕನಕಪುರ ಟೌನ್ನಲ್ಲಿ ಲೋಕಸಭಾ ಚುನಾವಣೆಯ ಒಂದು ಪ್ರಚಾರ ಮಾಡ್ತಾ ಇದ್ದೀವಿ ನಾವು. ನಮ್ಮ ಅಧ್ಯಕ್ಷರಾದಂಥ ಮಂಜುನಾಥ್ ಅವರ ಸಮ್ಮುಖದಲ್ಲಿ, ನೇತೃತ್ವದಲ್ಲಿ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ನಮ್ಮ ಅಭ್ಯರ್ಥಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಚುನಾವಣೆಯಲ್ಲಿ ನಿಂತಿದ್ದಾರೆ. ಅವ್ರಿಗೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಕನಕಪುರ ಕ್ಷೇತ್ರದ ಜನತೆಯಲ್ಲಿ ಒಂದು ಮನವಿ ಮಾಡ್ತೀನಿ. ನಮ್ಮ ಮೋದಿಜಿಯವರು, ನೆಚ್ಚಿನ ಪ್ರಧಾನಮಂತ್ರಿಯವರು, ನಿನ್ನೆ ಬೆಂಗಳೂರಿಗೆ ಪ್ಯಾಲೇಸ್ ಗ್ರೌಂಡಲ್ಲಿ ಬಂದಿದ್ರು. ಅವರು ಕೂಡ ಹೇಳ್ತಾ ಇದ್ರು, ನಾ ಅವ್ರದ್ದೊಂದು ಸಂದೇಶ ತಿಳಿಸಿ ಎಲ್ರಿಗೂ ಅಂತ. ಏನಪ್ಪಾ ಆ ಸಂದೇಶ ಅಂತಂದ್ರೆ, ಮನೆ ಮನೆಗೆ ಹೋಗಿ ಮೋದಿಜಿಯವರು ಅವ್ರಿಗೆ ನಮಸ್ಕಾರ ಮಾಡಿದ್ರು, ಎಲ್ರಿಗೂ ನಮಸ್ಕಾರ ಮಾಡಿದ್ರು. ನಮ್ಗೆ ಈ ಸರಿ ಗೆಲ್ಸ್ಕೊಡಿ ಅಂತ ಕೇಳಿದ್ರು ಅಂತ ಅವ್ರದ್ದು ಅವ್ರ ಮೋದಿಜಿಯವರ ಒಂದು ಸಂದೇಶ ಕನಕಪುರ ಜನತೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಆ, ದಯವಿಟ್ಟು ಎಲ್ರಿಗೂ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಈ ಸರಿ ಬಿಜೆಪಿನ ಗೆಲ್ಸಿ ಒಂದು ಅವಕಾಶ ಮಾಡ್ಕೊಡಿ, ಬಿಜೆಪಿಗೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀನಿ.